ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಡುಗೆ ಮನೆಗೆ ಸಂಬಂಧಪಟ್ಟಂಥ ಕೆಲವು ಸರಳವಾದ ಸಲಹೆಗಳನ್ನು ಇಲ್ಲಿ ಹೇಳಿ ನಾ ಈ ವಿಡಿಯೋದೊಳಗೆ. ಅವು ಏನೇನಂತ ಹೇಳಿ ಈಗ ನೋಡ್ಕೊಂಬರೋಣಂತ. ಇದು ನೋಡ್ರಿ, ಶುಂಠಿನ ನಾವೇನದ ಮಾರ್ಕೆಟಿಂದ ತಂದಿರ್ತೀವಿ. ಒಂದು ದಿವಸ ಎರಡು ದಿವಸ ಅಕಸ್ಮಾತ್ ಮರ್ತು ಏನಾರು ಹೊರಗಿಟ್ರೆ ಹಿಂಗೇನದ ಬೆಳ್ಳಗಾಗ್ತದೆ. ಹಿಂಗೆ ಇದು ಬುಳಸೆಲ್ಲ ಹೋಗ್ತದೆ ಇದು ಜಲ್ದಿ ಹಿಂಗೆ ಮಾಡಿದರೆ. ಇದನ್ನು ಹೆಂಗೆ ತೊಳ್ಕೊಬೇಕೆಂಬುದನ್ನು ತೋರಿಸ್ತೀನಿ ಈಗ ಇದನ್ನು ನಾನು. ಇಲ್ಲೇನದ ಇದಕ್ಕೆ ನೀರು ಹಾಕ್ಬೇಕಾಗ್ತದೆ. ನೋಡ್ರಿ, ಇಲ್ಲಿ ನೀರು ಹಾಕಿನದ ನಾನು. ಒಂದು 5 ನಿಮಿಷ ಇದನ್ನು ನೀರೊಳಗೆ ಬಿಡ್ತೀನಿ. ಇದು ನೋಡ್ರಿ, ಒಂದು 5 ನಿಮಿಷ ಆಗ್ಯದ ನೋಡ್ರಿ. ಮಣ್ಣೆಲ್ಲ ಏನದ ಸ್ವಲ್ಪ ಬಿಟ್ಕೊಂಡದ ಈಗ ಇದು. ನೋಡ್ರಿ, ಮಣ್ಣು ಹೆಂಗೆ ಬಿಟ್ಟದ ಇಲ್ಲಿ ಕಾಣಿಸ್ತದ ನೋಡ್ರಿ. ನೋಡ್ರಿ, ಎಷ್ಟೊಂದು ಮಣ್ಣದ ಇದು. ಹಿಂಗೇನದ ಮಣ್ಣು ಬಿಡ್ತದೆ. ಈಗ ಇದಕ್ಕೆ ಮತ್ತೊಮ್ಮೆ ಬೇರೆ ನೀರು ಹಾಕ್ಕೊಂಡೆಲ್ಲ ತೊಳೆದು. ಈಗ ಇದಕ್ಕೇನದ ನೀರಿಗೆ ನಾವು ಸೋಡಾ ಪುಡಿ ಹಾಕೋಣ. ನೋಡ್ರಿ, ಸೋಡಾ ಪುಡಿ ಹಾಕೋಣ ಇದಕ್ಕೆ. ಒಂದೆರಡು ಚಮಚದಷ್ಟು ಹಾಕೊಳಿಕತ್ತೆ ನಾನು. ಇದರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಣ. ಈಗ ಮತ್ತೆ ಈ ಶುಂಠಿ ಏನದ ಎಲ್ಲಾನು ಇದ್ರೊಳಗೆ ಹಾಕೋಣ. ಒಂದು ನೀರೊಳಗೆ ಹಂಗೆ ತೊಳಿಬೇಕಾಗ್ತದೆ, ಯಾಕಂದ್ರೆ ಭಾಳ ಮಣ್ಣು ಇರ್ತದೆ. ಆ ಮಣ್ಣು ತೆಗೆದು ಮತ್ತು ಇನ್ನೊಮ್ಮೆ ನಾವು ಹಿಂಗೆ ಸೋಡಾ ಪುಡಿ ಹಾಕಿ ಮತ್ತೆ ಇದನ್ನೊಂದು 5-10 ನಿಮಿಷ ಬಿಟ್ಟು ಅಂದ್ರೆ ಪೂರ್ಣ ನಿಮಗೇನದ ಕ್ಲಿಯರ್ ಆಗ್ತದೆ, ಎಲ್ಲನೂ ಸ್ವಚ್ಛ ಆಗ್ತದೆ ನೋಡ್ರಿ ಅವಾಗ. ಈಗ ಇದನ್ನೊಂದು 5-10 ನಿಮಿಷ ಏನದ ಬಿಡೋಣ ಇದ್ರೊಳಗೆ. ಈಗ ನೋಡ್ರಿ, 5ರಿಂದ 10 ನಿಮಿಷ ಆಗ್ಯದ, ಎಲ್ಲ ಪೂರ್ಣ ಸ್ವಚ್ಛ ಆಗ್ಯದ. ಮತ್ತು ಒಂಚೂರು ಕೈಲೇ ಹಿಂಗೆ ಸ್ವಚ್ಛ ಮಾಡಿಕೊಂಡು ಇನ್ನೊಂದು ಚಲೋ ನೀರು ತೊಳೆದು ಬಸಿ ಹಾಕಿಬಿಟ್ರೆ ನಿಮಗೆ ಶುಂಠಿ ಏನದ ಅಗದಿ ನೀವು ಆರಾಮ್ ಇದನ್ನು ಸ್ಟೋರ್ ಮಾಡ್ಕೋಬೋದು. ಅಂದ್ರೆ 15-20 ದಿವಸ ತಡೀತದ. ಸ್ವಚ್ಛಗೆ ಒಣದಾದ್ಮೇಲೆ ಒರೆಸಿ ಇದನ್ನು ನೀವು ಫ್ರಿಜ್ನಾಗ ಇಟ್ಕೊಂಡ್ರೆ ಅಂದ್ರೆ ಎದಕ್ಕೆ ನೀವು ಚಾಕ್ ಹಾಕೋಬೋದು, ಆಮೇಲೆ ಕಾಫಿಗೆ ಹಾಕೋಬೋದು, ಪಲ್ಯಕ್ಕೆ, ಅಡಿಗೆ ನೀವು ಎದಕ್ಕೆ ಬಳಸ್ತೀರ ಅದಕ್ಕೆಲ್ಲ ಏನದ ಅಗದಿ ಸರಳಾಗಿ ಬಳಸಲಿಕ್ಕೆ ಚಲೋ ಆಗ್ತದೆ ನೋಡ್ರಿ. ಈಗ ಇದನ್ನೇನದ ಇನ್ನೊಮ್ಮೆ ತೊಳೆದು ಬಸಿ ಹಾಕೋಣ. ನೋಡ್ರಿ, ಎರಡನೇ ಸಲಕ್ಕೂ ಎಷ್ಟು ಹೊಲಸು ಬಂದದ. ಮಣ್ಣು ಭಾಳ ಇರ್ತದೆ, ಹಿಂಗಾಗಿ ಇದನ್ನು ಸ್ವಚ್ಛ ತೊಳೆದು ಇಟ್ಕೊಂಡ್ಬಿಟ್ಟು ಅಂದ್ರೆ ನಮಗೆ ಅಡಿಗೆ ಬಳಸಲಿಕ್ಕೆ ಅಗದಿ ಈಜಿ ಆಗ್ತದೆ. ಈಗ ನಾ ಮತ್ತೆ ಬೇರೆ ನೀರು ತೊಗೊಂಡು ಇದ್ರೊಳಗೆ ಏನದ ಸ್ವಚ್ಛ ಇವನ್ನ ಹಾಕಿ ಸೋಡಾ ಹಾಕಿಬಿಟ್ರೆ ಏನದ ಮ್ಯಾಲಿನ ಹೊಲಸೆಲ್ಲ ಏನದ ಹೋಗ್ಬಿಡ್ತದೆ ನಿಮಗೆ. ಇವನೇನದ ನೋಡ್ರಿ, ಹಿಂಗೆ ಸ್ವಚ್ಛ ಅದು. ಈಗಿಲ್ಲೇ ಬಸಿ ಬುಟ್ಟಿಗೆ ಬಸಿ ಹಾಕೋಣ. ಇದು ನೋಡ್ರಿ ಕೊಬ್ಬರಿ ಅದ. ಅಂದ್ರೆ ಏನು ಹಸಿ ಕೊಬ್ಬರಿ ನಾವು ಫ್ರೀಜರ್ನೊಳಗೆ ಇಟ್ಟಿರ್ತೀವಲ್ಲ, ನಿಮ್ಗೆ ಫ್ರೀಜರ್ನೊಳಗೆ ಇಟ್ರೆ ಅಂದ್ರೆ 7-8 ತಿಂಗಳು ಆರಾಮ್ ಬರ್ತದೆ. ಈಗ ನಾವು ಹಬ್ಬದೊಳಗೆ ಭಾಳಷ್ಟು ಕಾಯಿ ಬಡ್ದಿರ್ತೀವಿ, ಹಿಂಗಾಗಿ ಖರ್ಚಾಗಲ್ಲ ಅಂದ್ರೆ ಇದು ಫ್ರೀಜರ್ನೊಳಗೆ ಇಟ್ಟರೆ ನಮ್ಗೆ ಯಾವಾಗ ಬೇಕು ಅವಾಗ ತೊಗೊಂಡು ನಾವೇನದ ಯೂಸ್ ಮಾಡ್ಕೋಬೇಕು. ಚಟ್ನಿ ಅಡಿಗೆ ಎಲ್ಲ ಮಾಡ್ಕೋತೀವಿ. ಇದೇನ ನಮ್ಗೆ ಅಕಸ್ಮಾತ್ ನಮಗೆ ಚಟ್ನಿ ಮಾಡ್ಬೇಕಾಗಿರ್ತದೆ ಹಿಂದಿನ ರಾತ್ರಿ ಅಥವಾ ಒಂದು ತಾಸು ಮೊದಲು ತೆಗೆದ್ರೆ ಏನದ ಇದು ನಾರ್ಮಲ್ ಅಂದ್ರೆ ನಾರ್ಮಲ್ ಟೆಂಪ್ರೇಚರಿಗೆ ಬಂದಿರ್ತದೆ, ನಮಗೆ ಮಾಡ್ಲಿಕ್ಕೆ ಚಟ್ನಿ ಚಲೋ ಆಗ್ತದೆ. ಇಲ್ಲ ಅಂದ್ರೆ ಹಿಂಗೆ ತಣ್ಣಗಿದ್ದಾಗನ ಮಾಡಿದ್ರೆ ಏನಾಗ್ತದೆ, ಚಟ್ನಿ ಚರಟ ಒಂಥರ ಅಂದ್ರೆ ನೀರು ಒಂದು ಕಡೆ ಆಗ್ತದೆ, ಕೊಬ್ಬರಿ ಒಂದು ಕಡೆ ಆಗ್ತದೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಅಕಸ್ಮಾತ್ ನೆನಪಾಗಲಿಲ್ಲ, ನಾವು ಆವಾಗ ತೊಗೊಂಡು ಚಟ್ನಿ ಮಾಡೋದಿತ್ತಂದ್ರೆ ಈಗ ಹೆಂಗೆ ಮಾಡ್ಬೇಕಂಬುದನ್ನ ತೋರಿಸ್ತೀನಿ. ಇದು ನೋಡ್ರಿ, ಕೊಬ್ಬರಿ ಫ್ರೀಜರ್ನೊಳಗೆ ಇಟ್ಟದ್ದು ಇನ್ನೂ ತಣ್ಣಗದ, ಹಿಂಗೆ ಮತ್ತು ಭಾಳ ಗಟ್ಟದ ಇದು ಹಿಂಗದ. ಈಗ ಇದನ್ನ ಏನು ಮಾಡೋದಂತ ತೋರಿಸ್ತೀನಿ ಈಗ. ಈಗ ನೋಡ್ರಿ, ಇಲ್ಲೇ ನಾನು ಒಂದು ಪಾತೆಲಾಗ ನೀರು ಮಳ್ಳಿಕ್ಕಿಟ್ಟಿನಿ. ನೀರು ಮಳ್ಳಿಕ್ಕಿತ್ತಾವ. ಇದಕ್ಕೇನದ ನಾನಿಲ್ಲೇ ಇದೇನು ಕೊಬ್ಬರಿ ತೊಗೊಂಡಿವಲ್ಲ ಫ್ರೀಜರ್ನಾಗಿಂದು ತಣ್ಣಗದ, ಇದಕ್ಕೆ ಹಾಕ್ಲಿಕ್ಕೆ ನೋಡ್ರಿ. ಇದಕ್ಕೆ ಹಾಕಿ ಈಗ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಇದಕ್ಕೇನದ ಮ್ಯಾಲೆ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಟ್ಬಿಟ್ರೆ ನಿಮ್ಗೆ ಅಗದಿ ಕೊಬ್ಬರಿ ಏನದ ಈಗ ಹೆರ್ಕೊಂಡಂಗೆ ಆಗ್ತದೆ. ನಿಮ್ಗೆ ಚಟ್ನಿ ಗಿಟ್ನಿ ಮಾಡಲಿಕ್ಕೆ ಭಾಳ ಚಲೋ ಆಗ್ತದೆ ನೋಡ್ರಿ. ನೋಡ್ರಿ, 5ರಿಂದ 10 ನಿಮಿಷ ಆದಮೇಲೆ ನಿಮ್ಗೆ ಕೊಬ್ಬರಿ ಎಷ್ಟು ಚಲೋ ಆಗ್ಯದ. ಈಗ ನೀವು ಚಟ್ನಿ ಮಾಡ್ಕೋಬೋದು ಅಥವಾ ಇದನ್ನೇ ಮಿಕ್ಸರ್ಗೆ ಹಾಕ್ಕೊಂಡು ಅಡಿಗೆಲ್ಲ ಏನದ ಯೂಸ್ ಮಾಡ್ಕೋಬೋದು ಆರಾಮ್ಸೀರಿ. ಇದು ನೋಡ್ರಿ, ಮನೆಯೊಳಗೆ ಏನದ ನಾವು ಬೆಳ್ಳುಳ್ಳಿ ತಂದಿಟ್ಟಿರ್ತೀವಿ. ಈಗ ಹಬ್ಬ ಹುಣ್ಣಿಯೊಳಗೆಲ್ಲ ಬೆಳ್ಳುಳ್ಳಿ ಯೂಸ್ ಮಾಡೋದೇನದ ಸ್ವಲ್ಪ ಕಡಿಮೆ ಇರ್ತದೆ. ಅಂದರೆ ಎಲ್ಲ ಅಡಿಗೆ ಅದು ಹಾಕೋದು ಯಾವುದು ಹಾಕ್ತಿರಂಗಿಲ್ಲ. ಹಿಂಗಾಗಿ ಅವು ಇಟ್ಟಲ್ಲೇ ಏನಾಗ್ಬಿಡ್ತಾವೆ, ಹಿಂಗೆ ಮಳೆಗೆ ಬಂದಂಗಾಗಿ ಮತ್ತು ಇವು ಸತ್ತಿರ್ತಾವಂತಾರಲ್ಲ, ಅಂದರೆ ಸತ್ವ ಏನೂ ಇರಂಗಿಲ್ಲ ಇದ್ರೊಳಗೆ, ಗಟ್ಟಿರಂಗಿಲ್ಲ, ಎಲ್ಲ ಮಾಡ್ಲಿಕ್ಕೆ ಏನೂ ಉಪಯೋಗ ಇರಂಗಿಲ್ಲ. ಇವನ್ ಚೆಲ್ಲೋಕ್ಕಿಂತ ಏನು ಮಾಡೋದಂತ ಈಗ ಮುಂದೆ ನೋಡೋಣಂತ. ಇಲ್ಲಿ ನೋಡ್ರಿ, ನಾನೊಂದು ಕುಟ್ಟಾಣಿ ತೊಗೊಂಡಿನಿ. ಅದಕ್ಕೇನದ ಈ ಬೆಳ್ಳುಳ್ಳಿ ಹಾಕ್ಲಿಕತ್ತೀನಿ. ಇವೆಲ್ಲ ಏನದ ಅಂದರೆ ಕೆಟ್ಟಿನೂ ಇಲ್ಲ, ಅಂದ್ರೆ ಯೂಸ್ ಮಾಡಲಿಕ್ಕೆ ಉಪಯೋಗ ಇರಂಗಿಲ್ಲ ಅಂಥವು ಬೆಳ್ಳುಳ್ಳಿ. ಇವನ್ನೇನದ ಸ್ವಲ್ಪ ಜಜ್ಕೋಬೇಕಾಗ್ತದೆ ಹಿಂಗೆ. ಇದು ನೋಡ್ರಿ, ಇಷ್ಟು ಜಜ್ಕೊಂಡು ನಾನು ಇದನ್ನು. ಈಗ ನಾನು ಗ್ಯಾಸ್ ಹೊತ್ತಿಸಿ ಒಂದು ಆಲಿಮನಿ ಪಾತೆಲಿ ಇಟ್ಕೊಂಡಿನಿ. ಅಂದರೆ ಒಂದು ದಪ್ಪ ತಳದ್ದು ನಿಮ್ಗೆ ಅಂಥದ್ದು ಇಟ್ಕೊಂಡ್ರೆ ನಡೀತದೆ. ಇದಕ್ಕೇನದ ನಾನಿಲ್ಲಿ ಎಳ್ಳೆಣ್ಣೆ ಹಾಕ್ಲಿಕತ್ತೀನಿ ನೋಡ್ರಿ. ಇದಕ್ಕೆ ಒಂದು ಬಟ್ಲದಷ್ಟು ಎಳ್ಳೆಣ್ಣೆ ಹಾಕ್ಕೊಂಡು ಇದಕ್ಕೆ ನಿಮ್ಗೆ ಎಳ್ಳೆಣ್ಣೆ ಇಲ್ಲ ಅಂತಂದ್ರೆ ಸಾಸಿವೆ ಎಣ್ಣೆನೂ ಹಾಕೋಬೋದು, ಇಲ್ಲ ಅಂದ್ರೆ ಕೊಬ್ಬರಿ ಎಣ್ಣೆನೂ ಸತ್ಯಕ್ಕೆ ಹಾಕ್ಕೋಬೋದು. ಇದಕ್ಕೆ ಈ ಎಣ್ಣೆಗೆ ನಾನೀಗ ಬೆಳ್ಳುಳ್ಳಿ ಏನು ಜಜ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಲಿಕತ್ತೀನಿ ನೋಡ್ರಿ. ಇದೇನದ ಒಂದು ಎರಡು ಕುದಿ ಏನದ ಕುದಿಸೋಣ ಇದ್ರೊಳಗೆ ಎಣ್ಣೆಯೊಳಗೆ ಇದನ್ನು. ನೋಡ್ರಿ, ಪೂರ್ಣ ಕುದ್ದದ ಇದು ಬೆಳ್ಳುಳ್ಳಿ ಸಮೇತ ಎಣ್ಣೆ ಕುದ್ದದ. ಇದೇನದ ನೀವು ಆರಿದ ಮೇಲೆ ಸೋಸಿಟ್ಕೊಂಡ್ರೆ ಈ ಎಣ್ಣೆ ಏನದ ನೀವು ಮೈಕೈ ನೋವಿಗೆ ಅಂದ್ರೆ ಮೈಕೈಗೆಲ್ಲ ಹಚ್ಕೊಂಡ್ರೆ ಮೈಕೈ ನೋವು ಕಡಿಮೆ ಆಗ್ತಾವೆ. ಮನ್ಯಾಗ ವಯಸ್ಸಾದವ್ರು ಇದ್ರೆ ಅಥವಾ ಬಾಣಂತಿ ಇದ್ರೆ ಬಾಣಂತಿಗೆ ಕೂಸಿಗೆ ಈ ಎಣ್ಣೆ ಏನದ ಸೋಸಿ ಹಚ್ಚೋದ್ರಿಂದ ಮೈಕೈ ನೋವು ಎಲ್ಲ ಕಡಿಮೆ ಆಗ್ತದೆ. ಈ ಬೆಳ್ಳುಳ್ಳಿ ಹಂಗೆ ವೇಸ್ಟ್ ಮಾಡೋಕ್ಕಿಂತ ಹಿಂಗೆ ಎಣ್ಣೆ ಮಾಡಿಟ್ಕೊಂಡ್ರೆ ಮನೆ ಎಣ್ಣೆ, ಆಮೇಲೆ ನಿಮ್ಗೆ ಎಳ್ಳೆಣ್ಣೆ ಇಲ್ಲ, ಸಾಸಿವೆ ಎಣ್ಣೆ ಇಲ್ಲ ಅಂದ್ರೆ ನೀವು ಕೊಬ್ಬರಿ ಎಣ್ಣೆ ಒಳಗೆ ಹಿಂಗೆ ಕುದಿಸಿಟ್ಕೊಂಡ್ರೆ ನೋಡ್ರಿ, ಮೈಕೈಗೆಲ್ಲ ಹಚ್ಕೊಂಡ್ರೆ ಮೈಕೈ ನೋವೆಲ್ಲ ಏನದ ಕಡಿಮೆ ಆಗ್ತದೆ. ಈ ಬೆಳ್ಳುಳ್ಳಿ ಏನದ ಭಾಳ ಚಲೋ ಆರೋಗ್ಯಕ್ಕೆ, ಮತ್ತು ಹೊರಗಿನ ನೋವು ಸತಕ್ಕೆ ಏನದ ಕಡಿಮೆ ಮಾಡ್ತದೆ. ಅಂದ್ರೆ ಜಾಯಿಂಟ್ ಪೇನ್ ಇರ್ತಾವೆ, ಅದನ್ನು ಇದೇನದ ಕಡಿಮೆ ಮಾಡ್ತದೆ. ಹಿಂಗಾಗಿ ಇದನ್ನ ಹಿಂಗೆ ಕುದಿಸಿಟ್ಕೊಂಡು ನೀವು ಸೋಸ್ಕೊಂಡು ಒಂದು ಬಾಟ್ಲ್ ಒಳಗೆ ಹಾಕಿಟ್ಕೋಬೋದು. ಬೆಳಗ್ಗೆ ಎದ್ದು ಅಥವಾ ರಾತ್ರಿ ಮಲಗೋ ಮುಂದೆ ಇದನ್ನೇನದ ಕೈ ಕಾಲಿಗೆಲ್ಲ ಹಚ್ಕೊಂಡು ಮಲ್ಕೊಂಡ್ರೆ ನಿಮಗೇನದ ಅಗದಿ ಮೈಕೈ ನೋವೆಲ್ಲ ಕಡಿಮೆ ಆಗ್ತದೆ ನೋಡ್ರಿ ಇದು ಎಣ್ಣೆದು.
ಇದು ನೋಡ್ರಿ ಮೊಸರು ಅದ. ಇದು ಏನದ ನಾನೀಗ ಫ್ರಿಜ್ನಿಂದ ತೆಗ್ದೀನಿ. ಮತ್ತು ಭಾಳ ತಣ್ಣಗಿರ್ತದೆ. ನಮಗೆ ಮೊದ್ಲು ಮುಂಜಾನೆ ನೆನಪಾಗಲಿಲ್ಲ, ಊಟ ಕೊಡೋ ಟೈಮ್ಗೆ ನೆನಪಾತು ಅಂದ್ರೆ ಅವಾಗ ತಣ್ಣನ ಮೊಸರು ತಿನ್ನೋದು ಅಷ್ಟು ಚಲೋ ಅಲ್ಲ ಆರೋಗ್ಯಕ್ಕೆ. ಅಂದ್ರೆ ತಿನ್ನೋರು ತಿಂತಾರ, ಆದ್ರೆ ಅಷ್ಟೇ ಏಕದಮ್ ನಾವು ಫ್ರಿಜ್ನಿಂದ ತೊಗೊಂಡಾಗ ಕೆಲವೊಬ್ಬರಿಗೆ ತಣ್ಣಂದು ಆಗಂಗಿಲ್ಲ. ಅವಾಗ ಏನಾಗ್ತದೆ, ಇದು ನಾರ್ಮಲ್ ಬರ್ಬೇಕಂತಂದ್ರೆ ಇಲ್ಲಿ ನೋಡ್ರಿ, ನಾನು ಬಿಸಿನೀರು ತೊಗೊಂಡೆ ಅಂದ್ರೆ ಕೊಬ್ಬರಿ ಏನು ಹಾಕಿದ್ದೆ ನಾನು ಬಿಸಿನೀರಿಗೆ, ಅದೇ ಬಿಸಿನೀರು ತೊಗೊಂಡಿನಿ. ಅಂದ್ರೆ ಅಷ್ಟು ಬಿಸಿ ಇಲ್ಲ, ಬೆಚ್ಚಗಾಗ್ವ, ಭಾಳ ಬಿಸಿ ಇರಬಾರ್ದು. ಈ ಮೊಸರು ಏನದ ನಾನು ಇದ್ರೊಳಗೆ ಇಡ್ಲಿಕ್ಕತ್ತೀನಿ. ನಿಮ್ಗೆ ಊಟ ಆಗೋದ್ರೊಳಗನ ಮೊಸರು ಅನ್ನೋಕೆ ಬರೋದ್ರೊಳಗನೆ ನಿಮ್ಗೆ ಇದೇನದ ಮೊಸರು ನಾರ್ಮಲಿಗೆ ಬರ್ತದೆ. ಹಿಂಗೆ ಒಂದು ಸ್ವಲ್ಪ ಬೆಚ್ಚ ನೀರೊಳಗೆ ಇಟ್ರೆ, ಅತಿ ಸುಡೋದಿಟ್ರೆ ಮೊಸರು ಒಡಿತದೆ. ಹಿಂಗಾಗಿ ಬೆಚ್ಚ ನೀರೊಳಗೆ ಇದನ್ನ ಒಂದು 5-10 ನಿಮಿಷ ಇಟ್ರೆ ಅಂದ್ರೆ ನಿಮ್ಗೆ ನಾರ್ಮಲ್ ಟೆಂಪ್ರೇಚರಿಗೆ ಬರ್ತದೆ ಮೊಸರು. ಆರಾಮ್ ನೀವೇನದ ಹಾಕ್ಕೊಂಡು ಊಟ ಮಾಡ್ಬೋದು ನೋಡ್ರಿ ಇದನ್ನು. ಈಗ ನೋಡ್ರಿ, ಇಲ್ಲೊಂದು Tips ಹೇಳ್ತೀನಿ ನಿಮಗೆ. ಈಗೇನ ನಾವು ದೋಸೆ ಇಡ್ಲಿಗೆ ಏನದ ಎಲ್ಲ ಅಕ್ಕಿ ತೊಗೋತೀವಿ, ರೇಷನ್ ಅಕ್ಕಿ ತೊಗೋತೀವಿ. ಯಾವುದೇ ಅಕ್ಕಿ ತೊಗೊಂಡ್ರು ಧೂಳು ಇರ್ತಾವೆ. ಮತ್ತು ಉದ್ದಿನ ಬ್ಯಾಳಿನೂ ಏನದ ಭಾಳಷ್ಟು ತೊಳಿಬೇಕಾಗ್ತದೆ. ಅದಕ್ಕೆ ಇದಕ್ಕೆ ಏನದ ನಾನು ಒಂದು ಚಮಚ ಏನದ ಸೋಡಾ ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಒಂದು ಚಮಚದಷ್ಟು ನಾ ಇಲ್ಲಿ ಇದಕ್ಕೆ ಸೋಡಾ ಹಾಕ್ಲಿಕತ್ತೀನಿ. ಒಮ್ಮೆ ನೀವು ಸೋಡಾ ಹಾಕಿ ತೊಳೆದ್ರೆ ಅಂದ್ರೆ ಹೊಲಸೆಲ್ಲ ಹೋಗ್ತದಂದ್ರೆ ರೇಷನ್ ಅಕ್ಕಿನೂ ಭಾಳ ಧೂಳು ಇರ್ತಾವೆ ಮತ್ತು ಉದ್ದಿನ ಬ್ಯಾಳಿನೂ ಏನದ ಭಾಳ ಕಪ್ಪಿರ್ತಾವೆ. ಹಿಂಗಾಗಿ ಅವನ್ನ 2-3 ಸಲ ತೊಳಿಬೇಕಾಗ್ತದೆ. ನೀವು ಹಿಂಗೆ ಸೋಡಾ ಹಾಕೋದ್ರಿಂದ ನೀರೂ ಕಡಿಮೆ ಹೋಗ್ತದೆ ತೊಳಿಲಿಕ್ಕೆ, ಮತ್ತು ಭಾಳ ಸ್ವಚ್ಛ ಆಗ್ತಾವೆ, ಹಿಟ್ಟು ಏನದ ಬೆಳ್ಳಗಾಗಿ ಬರ್ತದೆ ನೋಡ್ರಿ ಇದು. ಈಗ ನೋಡ್ರಿ, ಸೋಡಾ ಹಾಕೋದ್ರಿಂದ ಹೆಂಗೆ ಹೊಲಸು ಕಿತ್ತದ. 2-3 ಸಲ ಹಿಂಗೆ ಕೈಲೇ ಚಲೋ ಹಿಂಗೆ ಕಿವುಚಿ ತೊಳೆದ್ಬಿಟ್ರೆ ನಿಮಗೆಲ್ಲ ಹೊಲಸು ಬರ್ತದೆ. ಮತ್ತು ಅಕ್ಕಿ ಉದ್ದಿನ ಬೇಳೆ ಏನದ ಬೆಳ್ಳಗಾಗಿ ಹಿಟ್ಟನ್ನು ಭಾಳ ಚಲೋ ಬೆಳ್ಳಗಾಗಿ ಆಗ್ತದೆ. ನೀವು ಯಾವಾಗಲೂ ರೇಷನ್ ಅಕ್ಕಿ ತೊಳೆ ಮುಂದಂದ್ರೆ ಅಕ್ಕಿ ಹಿಟ್ಟು ಮಾಡಿಸೋ ಮುಂದಾತು, ಈ ಚಕ್ಲಿ ಹಿಟ್ಟು ಮಾಡೋ ಮುಂದಾತು, ಅನ್ನ ರಸ ಮಾಡೋ ಮುಂದೆ ಯಾವಾಗ ನೀವು ರೇಷನ್ ಅಕ್ಕಿ ತೊಳೆದಿತ್ತಂದ್ರೆ ಒಂದು ಚಮಚ ಸೋಡಾ ಹಾಕಿ ತೊಳೆದ್ರೆ ಅಂದ್ರೆ ಭಾಳ ಚಲೋ ಆಗ್ತದೆ. ಮತ್ತು ಹೊಲಸೆಲ್ಲ ಹೋಗಿ ಅಕ್ಕಿ ಬೆಳ್ಳಗಾಗಿ ನಿಮ್ಗೆ ಹಿಟ್ಟು ಭಾಳ ಚಲೋ ಬರ್ತದೆ ನೋಡ್ರಿ. ಇಲ್ಲಿ ಎಷ್ಟು ಹೊಲಸು ಬಂತು, ಏಕದಮ್ ಹಿಂಗೆ ಬಂದುಬಿಡ್ತದೆ. ಇದೇನಾದ್ರೆ ನೀವು ಎರಡೇ ಸಲ ತೊಳ್ಕೊಂಡ್ರು ಸ್ವಚ್ಛ ಆಗಿಬಿಡ್ತದೆ. ಅಗದಿ ಎರಡೇ ನೀರೊಳಗೆ ಏನದ ಸ್ವಚ್ಛ ಆಗ್ತದೆ. ಈಗ ನಿಮ್ಗೆ ಇಲ್ಲಿ ಏನು ತೋರಿಸ್ಲಿಕತ್ತೀನಿ ಅಂದ್ರೆ ನಾನು ಇದೇನದ ಅಗದಿ ಪ್ರೋಟೀನ್ ಯುಕ್ತ ಮತ್ತು ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು. ನೀವು ಬೆಳಿಗ್ಗೆ ನಾವು ಟಿಫನ್ ತಿನ್ನಂಗಿಲ್ಲ, ಒಮ್ಮೆಲೆ ಊಟ ಮಾಡ್ತೀವಿ ಅನ್ನೋರಿಗೆ ಬೆಳಿಗ್ಗೆ ಇದನ್ನು ಲೈಟಾಗಿ ಏನದ ಆರಾಮ್ ತೊಗೋಬೋದು. ಎಲ್ಲ ಇರ್ತದೆ ಇದ್ರೊಳಗೆ, ಫೈಬರ್ ಇರ್ತದೆ, ಪ್ರೋಟೀನ್ ಇರ್ತದೆ, ಆರೋಗ್ಯಕ್ಕಂತೂ ಭಾಳ ಚಲೋ. ಇದಕ್ಕೆ ನಾ ಏನೇನು ಹಾಕ್ಲಿಕತ್ತೀನಿ ಅಂದರೆ ಒಂದು ಬಟ್ಲೆ ಏನದ ಓಟ್ಸ್ ತೊಗೊಂಡು ನೋಡ್ರಿ. ಇದನ್ನೇನದ ಈ ಬೌಲಿಗೆ ಹಾಕೋಣಂತ. ಒಂದು ಚಮಚದಷ್ಟು ಏನದಿಲ್ಲ ನಾನು ಕಾಮ್ ಕಸ್ತೂರಿ ಬೀಜ ತೊಗೊಂಡಿನಿ, ಅದಕ್ಕೂ ಇದನ್ನು ಏನದ ಇದಕ್ಕೆ ಹಾಕೋಣ. ಒಂದು ಚಮಚದಷ್ಟು ಇದೇನದ ಸೂರ್ಯಕಾಂತಿ ಬೀಜ ಅದ ನೋಡ್ರಿ, ಇದನ್ನು ಹಾಕೋಣ. ಅಂದ್ರೆ ಹುರಿದದ್ದದ ಇದು. ಇಲ್ಲೇ 4 ಬಾದಾಮಿ ಹಾಕ್ಕೊಳಿಕತ್ತೀನಿ, 3 ಗೋಡಂಬಿ ಹಾಕೋಣ, ಒಂದೆರಡು ತುಂಡು ಉತ್ತತ್ತಿ ಹಾಕ್ಕೊಳಕತ್ತೀನಿ. ಇಲ್ಲೇ ಒಂದು ಚಮಚದಷ್ಟು ಕರಿ ದ್ರಾಕ್ಷಿ ಮತ್ತು ಬಿಳಿ ದ್ರಾಕ್ಷಿ ಎರಡು ಸೇರಿದ್ದು ಹಾಕ್ಕೊಳಕತ್ತೀನಿ. ಇದು ನೋಡ್ರಿ, ಎರಡೇನದ ಅಕ್ರೋಟ್ ತೊಗೊಂಡಿನಿ, ಇದನ್ನು ವಾಲ್ನಟ್ ಅಂತಾರಲ್ಲ, ಇದನ್ನು ಹಾಕ್ಕೊಳಕತ್ತೀನಿ. ಈಗ ಇದಕ್ಕೇನದ ಹಾಲು ಹಾಕೋಣ. ಈಗ ಇದಕ್ಕೆ ನೋಡ್ರಿ ಹಾಲು ಹಾಕ್ಕೊಳಕತ್ತೀನಿ ನಾನು.
ಇದನ್ನೇನು ನಮ್ಮ ಚಲೋತ್ನಾಗ ಕೈಯಾಡಿಸಿ ಮುಚ್ಚಿಟ್ಬಿಟ್ರೆ ನಿಮಗೆ ಬೆಳಿಗ್ಗೆ ಏನದ ಇದನ್ನ ಆರಾಮ್ ತಿನ್ಬೋದು. ಇದಕ್ಕೇನು ಸಕ್ಕರೆ ಅದು ಏನೂ ಬೇಡ. ನೀವು ಖರ್ಜೂರ ಇತ್ತಂದ್ರೆ ಅದನ್ನು ಹಾಕೋಬೋದು, ಅದು ಟೇಸ್ಟ್ ಕೊಡ್ತದೆ ಇದ್ರೊಳಗೆ ನೆನೀತಂದ್ರೆ. ಮತ್ತು ಇವೆಲ್ಲ ಏನದ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ ಇವು ಡ್ರೈ ಫ್ರೂಟ್ಸ್ ಏನವ ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು, ವಯಸ್ಸಾದವ್ರಿಗೆ ಸತ್ಯಕ್ಕೆ ಹಿಂಗೆ ನೀವು ಮಾಡಿಕೊಟ್ರೆ ಇವೆಲ್ಲ ಬರಲಿಲ್ಲ ಅಂದ್ರೆ ನೀವು ಮಿಕ್ಸರ್ಗೆ ಹಾಕೊಂಡು ಕೊಡ್ಬೋದು. ವಯಸ್ಸಾದವರು ಅಂದ್ರೆ ಹಲ್ಲಿಲ್ಲ ಬಾಯೊಳಗಂದ್ರೆ ಇದನ್ನೆಲ್ಲ ಮಿಕ್ಸರ್ಗೆ ಹಾಕಿಕೊಟ್ರೆ ಆರಾಮ್ ಕುಡಿಬೋದು, ದೇಹಕ್ಕೂ ಭಾಳ ಚಲೋ. ಮತ್ತು ಇದು ಬೆಳಗ್ಗೆ ಏನದ ನಿಮಗೆ ಯಾವ್ದು ಫ್ರೂಟ್ಸ್ ಇರ್ತದೆ ಅದನ್ನ ಹಾಕೋಬೋದು. ಅಂದ್ರೆ ಹಣ್ಣು ಯಾವುದಂದ್ರೂ ಬೇಕಾದ್ರೆ ಹಾಕೋಬೋದು, ದಾಳಿಂಬೆ ಹಾಕೋಬೋದು, ಸೇಬು ಹಾಕೋಬೋದು, ಪಪ್ಪಾಯ ಹಾಕೋಬೋದು. ಸಣ್ಣ ಹೆಚ್ಚಿ ಇದಕ್ಕೆ ಹಾಕೊಂಡು ತಿಂದ್ರಂದ್ರೆ ನಿಮಗೆ ಟಿಫನ್ ತಿನ್ನಲಿಲ್ಲ ಅಂದ್ರೂ ನಡೀತದ ಮುಂಜಾನೆದ್ದು, ಅಷ್ಟು ಟೇಸ್ಟ್ ಇರ್ತದೆ. ಈಗ ಇದನ್ನೇನದ ಮುಚ್ಚಿಟ್ಟೋಣಂತ.
ಇದು ನೋಡ್ರಿ ಉಪ್ಪಿನಕಾಯಿ ಬಾಟ್ಲ್ ಅದ. ಅಂದ್ರೆ ಈಗೇನದ ಮಾವಿನಕಾಯಿ ಉಪ್ಪಿನಕಾಯಿ ಆಯ್ತು, ನಿಂಬೆಕಾಯಿ ಉಪ್ಪಿನಕಾಯಿ ಆಯ್ತು, ಏನದ ಖಾಲಿ ಆಗಿತ್ತಂದ್ರೆ ಈ ಬಾಟ್ಲಿಗೆ ಏನದ ಸ್ವಲ್ಪ ಹತ್ತಿ ಹತ್ತಿರ್ತದೆ. ಇದಕ್ಕೆ ನೀರು ಹಾಕಿ ಸ್ವಚ್ಛ ತೊಳೆದು ಏನದ ತೋರಿಸ್ತೀನಿ ಏನು ಮಾಡ್ಬೇಕಂತ ಹೇಳಿ. ಇಲ್ಲಿ ನೋಡ್ರಿ ಮುಚ್ಚಳ ತೊಗೊಂಡಿನಿ, ಇದಕ್ಕೇನದ ಸ್ವಲ್ಪ ನೀರು ಹಾಕೋಣ. ಮತ್ತು ಮೇಲೆ ಮುಚ್ಚಳ ಮುಚ್ಚಿ ಈಗ ನೋಡ್ರಿ ಈಗ ಎಲ್ಲ ಸ್ವಚ್ಛಗೆ ಏನತ್ತೆ ಅಷ್ಟು ಉಪ್ಪಿನಕಾಯಿ ನೀರೊಳಗೆ ಬಂತು. ಈಗ ನೀರೇನದ ಇದನ್ನು ಇಲ್ಲಿ ನೋಡ್ರಿ ನಾನು ಸೊಪ್ಪಿಂದು ಹುಳಿ ಮಾಡ್ಲಿಕ್ಕೆ ಇಟ್ಟೀನಿ. ಈ ಹುಳಿಗೆ ನೀವು ಉಪ್ಪು ಖಾರ ಇದೇನದ ಉಪ್ಪಿನಕಾಯಿ ರಸ ಹಾಕೊಂಡ್ಮೇಲೆ ನೋಡಿ ಹಾಕೋಬೇಕಾಗ್ತದೆ. ಇದೇನದ ಉಪ್ಪಿನಕಾಯಿ ರಸ ಏನದ ಇದಕ್ಕೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಟೇಸ್ಟು ಆಗ್ತದೆ ಹುಳಿ ಅಥವಾ ಸಾರು, ನೀವು ತಿಳಿ ಸಾರು ಮಾಡ್ತಿದ್ರೆ ಅದಕ್ಕೂ ಹಾಕೋಬೋದು, ಹುಳಿಗೂ ಹಾಕೋಬೋದು. ಯಾವುದಕ್ಕನ್ನು ಹಾಕ್ಕೊಂಡು ಚಲೋತ್ನಾಗ ಮಳಸ್ಬೇಕಾಗ್ತದೆ. ಆಮೇಲೆ ಉಪ್ಪು ಖಾರ ನೋಡಿ ಕಡಿಮೆ ಇತ್ತಂದ್ರೆ ಹಾಕೋಬೇಕಾಗ್ತದೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ನೋಡ್ರಿ ಹಿಂಗೆ ಮಾಡ್ಕೊಂಡ್ರೆ.
ನೋಡಿದ್ರಲ್ಲ, ಅಗದಿ ಸರಳವಾದ ಕೆಲವೊಂದು ಸಲಹೆಗಳನ್ನು ಇಲ್ಲಿ ನಾನು ತೋರಿಸೀನಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡೀನಿ. ನಿಮ್ಮ ಮನೆಯೊಳಗೂ ನೀವು ತಪ್ಪದೇ ಟ್ರೈ ಮಾಡಿರಿ. ಮತ್ತೊಂದು ವಿಡಿಯೋ ಒಳಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.